ಹಾಯ್ ಫ್ರೆಂಡ್ಸ್, ನಾವಿವತ್ತು ಸಾವಣಿ ಆರತಿ ಹೊರಟಿದ್ದೇವೆ. ಚಿಟ್ಟಿಕಟ್ಟೆ ಮಹಾಗಣಪತಿ ದೇವಸ್ಥಾನ, ಚಿಟ್ಟಿಕಟ್ಟು ಇಲ್ಲಿ. ಜರಿಕೋಟೆ ಇಟ್ಕೊಂಡಿದ್ಯೇನಾ ಸಾವಣಿ ಆರತಿ ಪಂಚಗಜ ಹೈಕಮ್ಗೆ ಪಂಚಗಜ ಹೈಕಮ್ಗೆ ನಾವು ಆಗಲಿಕ್ಕೆಲ್ಲ ಜರಿಕೋಟೆ ಎಲ್ಲ ಹಿಡ್ಕೊಂಡು ಹತ್ತಿದ್ವಿ, ನೀವು ಲಗ್ತಿಲ್ಲ ಮಾರ.
ನಾವು ಸ್ವಲ್ಪ ಹಿಡಿದಿದ್ದ, ಸ್ವಲ್ಪ ಹಿಡಿದಿದ್ದ.
ಹಾ ಹೌದು, ಆಗಳಿಗಾರು ಇದು ಸಿಗ್ತಿದೆ ಅಂತ ಅವಲಕ್ಕಿ ಪಂಚಕಜ, ಅವಲಕ್ಕಿ ಮತ್ತೆ ಹೊದ್ದೋಳು. ಈಗ ಕಡ್ಲಿ ಪಂಚಕಜ ಕೊಡ್ತ್ರು.
ಅರ್ಧ ತಿಂಬುದ.
ಒಂದೂವರೆ ಹಂಗ ಆತು ಬೇರೆ ಹೆಂಗೆ ಒಂದೂವರೆ ಒಂದೂವರೆ.
ಎಲ್ಲಿ ಹೊರಟದ ಇವತ್ತು? ಎಲ್ಲಿ ಹೊರಟದ್ದು ಹೇಳಿಯಾ? ಎಂತಗೆ? ಹೌದಾ, ಎಂತ ಸಾಣೆ ಅಂತ ಪಂಚಕಜ ತಗಂತ್ರಿ ಇವತ್ತು ನೀವು? ಹೌದಾ, ಅಡ್ಡಿಲ್ಲ ಮಾರ ನೀನು.
ನಿನ್ನೆ ಸಮ ಬಿಳಿ ಹೊದ್ದವಳು ಹೊಡಿತಿಂದ ರಾತ್ರಿ ಇಡೀ ಕೆಂಪು ಸಾಯ್ಕೊಂಡು.
ಹೌದು, ಇಲ್ಲಿ ಅಂತ ಪಂಚಕಜ ಮಾರ ಇವತ್ತು ಕಡ್ಲಿಯಾ?
ಕಡ್ಲಿ
ಮೊದ್ಲಿ ಅಲ್ಲ, ಈ ವರ್ಷ ಹೊಸ ಭಟ್ರಲ್ಲ,
ಇಷ್ಟು ವರ್ಷ ಕಡ್ಲಿ, ಈ ವರ್ಷ ಕಂಬ ಹೊದಳು ಮನೆಗೆ ಸಮ ತಿಂದ, ಹೊದಳು ಸಮ ತಿಂದದ್ ನಿನ್ನೆ.
ಓಡಿ ಬಟ್ಟ ಒಂದು ಓಡಿ
ತಂಗಿ ಮನೆ ಹೋದ
ಎಲ್ಲ
ಒಂದಾರಿ ಅವಳು ಕಲ್ತಿದ್ದಲ್ಲ.
ರಾಖಿ ಕೊಟ್ಟು ಹೋದ್ದಮ್ ಅಲ್ಲ, ರಾಖಿ ರಕ್ಷಾಬಂಧನ
ಹಾ ಹಾ ರಕ್ಷಾಬಂಧನ ಕೈ ಹೋದ ಒಂದು ಪ್ಲೇಟ್ ಹೊದಳು ಮಾಡಿ ಕೊಟ್ಟಿದ್ದಾಳೆ ಕೊಡಿ
ಬರ್ತೀರೇನಾ ಈಗ?
ಸಮ ತಿಂದಿ.
ಮತ್ತೆ ಸಾಕಾಯ್ತನ ಹಿಡ್ಕೊಂಡ ಇಲ್ಲಿಯಾ?
ಹಾ
ಅಡ್ಡಿಲ್ಲ ಮಾರ ನೀನು.
ಮನೆ ನಾಗರ ಪಂಚಮಿ ಸಹ ಒಂದು ಕಾಲು ಕೆಜಿ ತಪ್ಪು ಹೇಳುದು, ಅರ್ಧ ಕೆಜಿ ತಂದ್ರು, ಹಂಗೆ ಇದು ಮಾಡುದು ನೀನು.
ಹ್ಮ್
ನಮ್ಮ ಕಾಲದಂಗೆಲ್ಲ ಹಿಂಗಿರ್ಲ ಮಾರಾಯ, ಜರಿ ಕೊಟ್ಟೆ ಎಲ್ಲ ಇರ್ಲ ಇತ್ತು, ಚೀಲ ಹಿಡ್ಕೋತಿತ್ತು ನಮ್ಗೆ ಗೊತ್ತಾ.
ಹ್ಮ್ ಆಯ್ ತಂಗಿ ಅಲ್ಲದಳ ಪ್ರಸನ್ನ? ಹೌದಾ,
ರಾಜಬಾಯಿ ಅವಳು ಬೇಕೇ ಇತ್ತು, ಅವಳಂದಿದ್ರೆ ಚಂದ ಓ ಚಂದ.
ನಾವು ಆಗಳಿಗೆ ಯಾವ ರೋಡಂಗ ಹತ್ತಿದ್ ಗೊತ್ತು? ಓಲ್ ಒಳ ರೋಡಂಗ ಹತ್ತಿತ್ತು. ಈಗ ನಿಮ್ ರಸ್ತೆ ಗೊತ್ತಾ?
ಸಾರಿ ಕಲ್ ಮಾರೆ
ಆಗಳಿಗೆ ಓಲ್ ಒಳದಾರಂಗ ಹಂದಿ ಎಲ್ಲ ಬರ್ತಿದ್ದು.
ಆದ್ರೆ ಕಾಲಿಗೆ ಮೆಟ್ಟಿಲ್ಲ ಗೊತ್ತಾ,
ಹಾ, ನಿಮ್ಗೆ ಈಗ ಖಾಲಿ ಮೆಟ್ಟ ಜೀನ್ಸ್ ಪ್ಯಾಂಟ್ ಎಲ್ಲ ಇತ್ತು.
ರೋಡ್ ಐತೆ.
ಹಾ ಹ್ಮ್ ಜರಿ ಕೊಟ್ಟು ಯಾರು ಹಿಡ್ಕೊ ಬರಲ್ಲ ಕಣಿ ಇವತ್ತು ಮಾತ್ರ.
ಚಾಯ್ಗೆ ಚಡ್ಡಿ ಹೋಗಿರ್ಲ ಆಯ್ತು ನಮ್ಗೆ ಆಗಳಿಕೆ ಪ್ಯಾಂಟ್ ಬಿಡು. ನಮ್ದು ರೆಡಿ ಇತ್ತು, ನಾನು ಅದು ಹೂ ಐಟಮ್ ತಂದಿತ್ತಲ್ಲ ಬೇರೆ ಬೇರೆ, ಒಂದು ಹೂ ಇತ್ತು, ಅದು ಒಂದು ಇದ್ರಂಗಿತ್ತಲ್ಲ ಒಂದು ಜರಿ.
ಹ್ಮ್ ನಾವ್ ಆಗಳಿಕೆ ಸ್ವಾಮಿ ಅರ್ಥ ಮೈನ್ ಅಂದ್ರೆ ಜರಿ ಕೊಟ್ಟಿ ಮಾತ್ರ ನಮ್ ನೆನ್ಪಪ್ಪು, ಬೇರೆ ಅಂತ ನೆನ್ಪತ್ತಿಲ್ಲ.
ಹೌದು, ಜರಿ ಕೊಟ್ಟೆ ಒಂದು ಮೇನ್ ಕೊಟ್ಟಿಯಲ್ಲಿ ಇತ್ತು
ಆ ಅಲ್ಲ, ಈಗ ಯಾರು ಹೊಟ್ಟಿಗೆ ಅಂದ್ರಿ? ಈಗ ಕೈಯಂಗೆ ಹಿಡ್ಕೊಂಡ್ರೆ ತಿಂಬು ಬಾರಿ ಕಷ್ಟದಂಗೆ ತಿಂತ್ರು ಮಕ್ಕಳು.
ಅದು ತಿನ್ಕೋಬ್ಯಾಡ್ದು ಆಚೆ ಈಚೆ ಎಲ್ಲ ಕೊಡ್ತಾರೆ.
ಹೌದು, ನಾವ್ ನಾವ್ ಆಗಳಿಗೆ ಹೊದ್ದೊಳಡಿ ತಿಂದಷ್ಟು ಇವು ತಿಂತವ.
ಮುಂಚೆ
ಈಗ ಈಗ ತಿಂದ್ರೆ ಶೀತ ಹತ್ತಂತು.
ಇಲ್ಲಪ್ಪ, ಮುಂಚೆ ನಾವು ಇವ್ರು ಅವ್ರು ಕೊಟ್ಟದ್ದಲ್ದೆ ಆಚೀಚೆ ಕೈ ನೀಡುದು.
ಆ ಅಲ್ಲ, ಹೌದು ಹೌದು. ಹ್ಮ್ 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 ಹ್ಮ್
ಮಕ್ಕಳಿಗೆ ಈಗ ತಿಂಡಿ ಕೊಟ್ಟು ಜಾಸ್ತಿ ಆಯ್ತು. ನಮ್ಗೆ ಎಷ್ಟು ಬೇಕಾದ್ರೆ ತಗೊಳ್ಳಿ. ಯಾಕೆ
ತಕ ಹಾಪಕ್ಕೆ ಅಡಿ ಅಂದಿ.
ಮುಂಚೆ ಇಲ್ಲಿಂದ ಹೊತ್ತು ಗೊತ್ತಿಲ್ಲ, ಇಲ್ಲಿಂದ ಆಚೆ ಕಡೆಗೆ ಹೋಗ್ತಾರೆ.
ಹಾ, ಇಲ್ಲಿಂದ ಹೊತ್ಕೊಂಡು ಹೋದ ಇದು ಮುಂಚೆ.
ಮುಂಚೆ ಹಟ್ಟಿಗೆ ಎಳಗ್ ಬೇಕಾದ್ರೆ ಇಲ್ಲಿಂದ ಹೋಗ್ಬೋದು ನಾವು.
ಹ್ಮ್ ಈಗ ನಡ್ಕೊಂಡು ದಾರಿ ಒಂದು ಒಳ್ಳೆ.
ಜಿಂಕೆ ಮತ್ತೆ ಹಂದಿಗೆ ಮಾತಾಡ್ದು ಮಾತುಗೀತೆ ಎಲ್ಲ ಬಗ್ಗೆ ಅಂತಿಲ್ಲ.
ಹ್ಮ್ ಹ್ಮ್ ಓ ಜಿಂಕೆ ನುಗ್ಗುದೇ ಅಲ್ಲ ಮಾರ್ರೆ, ಹೊಲ ನಿಲ್ಲೋದಿಲ್ಲ ಅಂದ್ರೆ ಹಾರೋದು.
ಜಿಂಕೆಗೆ ಹಂದಿಗೆ
ಗಾಡಿ ಬಂದ್ರೆ ಹಾರ್ತವ ಮಾರ್ರೆ.
ಗಾಡಿ ಬಂದು ಹೊಡೆದ್ರು ಹೊಡಿಲ್ಲ.
ಹ್ಮ್ ಹೋ ಅಲ್ಲ ಅಲ್ಲ ಆಚಿಂದ ಆಗಳಿಗೆಲ್ಲ ನಾವಲ್ಲ ಸ್ವಾಮಿ ಆಗಳಿಗೆ.
ಅಡ್ಡಿತ್ತು. ಹ್ಮ್ ಮೇಲೆ
ಪ್ರಸನ್ನ, ನಿಂಗೆ ಸ್ಲೇಟ್ ಇತ್ತ ಈಗ? ಹಾ ಇತ್ತನಾ? ಆಗಳಿಗೆ ನಾವ್ ಇಲ್ಲಿಂದ ಸಾಣಿ ಕಡ್ಡಿ ತಗೊಂಡು ಹೋದ್ವಿ ಇತ್ ಮಾರ್ರೆ. ಸಾಣಿ ಆಡ್ತೀವಿ ಅಂದ್ರೆ ಸಾಣಿ ಕಡ್ಡಿ ತಗೊಂಡ ಫಸ್ಟ್ ಸ್ಲೇಟ್ ಓಡ್ಸಿಗೆ.
ಪ್ಲೇಟ್ ಓಡಿಸೋಕೆ
ನಂಗೆ ನೆನಪಿತ್ತಪ್ಪ, ನಾ ತಗೊಂಡಿದ್ದೆ ಸುಮಾರು. ಅದಕ್ಕೋಸ್ಕರನೇ ಸ್ವಲ್ಪ ಬೇಕು ಒಂದು ಸಾಣಿ ಕಡ್ಡಿ ಒಟ್ಟು ಮಾಡಿ ಮಸ್ತ್ ತಗೊಂಡ್.
ಮಸ್ತ್ ತಗೋಬ ನಾಳೆ ಶಾಲೆ ಎಲ್ಲರಿಗೂ ಕೊಡು.
ಹಾ, ಸ್ಲೇಟ್ ಉದ್ದಕ್ಕೆ ಅದು ಎಲಿ ಇರುತ್ತಲ್ಲ, ಎಲಿ ಕಣಗಿದ್ ಇವ್ರು ಕೊಂಡಿರೇ ಇಲ್ಲ ಈಗ.
ಲೇಟ್ ಓದೋಕೆ
ಓಯ್ ಹಾ ಹೌದಾ, ಒಳ್ಳಾತು ಸಾಣಿ ಗಡ್ಡೆ.
ಇಲ್ಲಿ ಅವತ್ತ ಐತ್ರ ಹಿಂಗೆ ಅಂತ ಹೋದ. ಮೊನ್ನೆ ಒಂದು ಮುಷಿ ಹಿಡ್ಕೊಂಡು ಮನೆ ಎದುರು ನುಗ್ತಿದ್ದ.
ಹೌದಾ, ಅದ್ ನಟ್ರೆ ಜೀವ ಅಂತಂದು ಹೇಳಿಯಾ?
ಅದೊಂಥರ ಖುಷಿ. ಅದನ್ನ ಇದು ಮಾಡ್ಕಿ
ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋ ನಿಯತಿಪ್ರದಾಯ ಜ್ಞಾನಪ್ರದಾಯ ಬುಧಾಸುರಸೌಖ್ಯದುಃಖಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಪರಮೇಶ್ವರಾಜ್ಞೆಯ ಪರಮೇಶ್ವರ ಪ್ರೀತ್ಯರ್ಥೆ ಆದ್ಯ ಬ್ರಹ್ಮಣೋ ದ್ವಿತೀಯ ಪರಾರ್ಧೆ ಶ್ರೀಹರೇಃ ಶ್ವೇತವಾರಾಹಕಲ್ಪೆ ವೈವಸ್ವತಮನ್ವಂತರೆ ಅಷ್ಟಾವಿಂಶತಿತಮೇ ಕಲಿಯುಗೆ ಪ್ರಥಮಪಾದೆ ಭಾರತವರ್ಷೆ ಭರತಖಂಡೆ ಮಹಾಮೇರೋಃ ದಕ್ಷಿಣೆ ಪಾರ್ಶ್ವೆ ಗೋದಾವರ್ಯಾಃ ದಕ್ಷಿಣಕೂಲೆ ಶಾಲಿವಾಹನಶಕವರ್ಷೆ ಬುದ್ಧಾವತಾರೆ ಶಕಾಬ್ದೆ ಅಸ್ಮಿನ್ ವರ್ತಮಾನೆ ವ್ಯಾವಹಾರಿಕೆ ಕ್ರೋಧಿನಾಮ ಸಂವತ್ಸರಸ್ಯ ಶುಭತಿಥಿ ಶುಭವಾರ ಶುಭನಕ್ಷತ್ರ ಶುಭಯೋಗ ಶುಭಕರಣಾದಿ ಏವಂ ಗುಣ ಗಣ ವಿಶೇಷಣ ವಿಶಿಷ್ಟಾಯಾಂ ಶುಭಪುಣ್ಯತಿಥೌ ಮಹಾಗಣಪತಿ ಸನ್ನಿಧಾನೆ ರಾತ್ರಿ ಸಮಯ ಸಂಧ್ಯಾ ಸಮಯೇ ಯಜಮಾನಸ್ಯ ರಾಶಿ ನಕ್ಷತ್ರ ವಿದಿತ ಹೆಸರು ಹೇಳಿ. ಶ್ರೀ ಶೀನ ನಾಮಧೇಯಸ್ಯ ಯಜಮಾನಸ್ಯ ಮನೆಯಲ್ಲಿದ್ದದ್ದೆಲ್ಲ ಹೇಳೋದು.
ಶೀನ. ಇಲ್ಲಿ ಕುಟುಂಬದ
ಸಕುಟುಂಬಕಾನಾಂ ಸಭ್ರಾತೃಕಾನಾಂ ವಿಶೇಷತಃ ಸಕಲ ಕ್ಷೇಮ ಸ್ಥೈರ್ಯಾಯುರಾರೋಗ್ಯಾನಂದೈಶ್ವರ್ಯಾಭಿವೃದ್ಧ್ಯರ್ಥೇ ತದನಂತರ ಯಜಮಾನಸ್ಯ ರಾಮ ನಾಮಧೇಯಸ್ಯ ವಿಶೇಷತಃ ಮನಸ್ ಸುಮತಿ ನಾಮ್ಯಾಃ ರಾಶಿ ನಕ್ಷತ್ರ ಅಂತ ಗೊತ್ತಿಲ್ಲ.
ರಾಮ ರಾಮ ಸುಮತಿ ಸುಮತಿ ಶ್ರೇಯಸ್ ಶ್ರೇಯಸ್ ಅಶ್ವಿನಿ ನಕ್ಷತ್ರ ಮೇಷ.
ಅಶ್ವಿನಿ ನಕ್ಷತ್ರೆ ಮೇಷರಾಶೌ ಜಾತಸ್ಯ ಶ್ರೇಯಸ್ ನಾಮಧೇಯಸ್ಯ ವಿಶೇಷತಃ ಸಹ ಕುಟುಂಬಕಾನಾಂ ಸಭ್ರಾತೃಕಾನಾಂ ಕ್ಷೇಮ ಸ್ಥೈರ್ಯಾಯುರಾರೋಗ್ಯಾನಂದೈಶ್ವರ್ಯಾಭಿವೃದ್ಧ್ಯರ್ಥೇ ರಾಮ ನಾಮಧೇಯಸ್ಯ ಹ್ಮ್ ರಾಶಿ ನಕ್ಷತ್ರ ಅಂತ ಗೊತ್ತಿಲ್ಲ. ಶಾಲಿನಿ ನಾಮ್ಯಾಃ ಜನ್ಮ ನಕ್ಷತ್ರೆ ಜನ್ಮರಾಶೌ ಜಾತಾಯಾಃ ಶೈಲೇಶ ನಾಮಧೇಯಸ್ಯ ಶೈಲಜಾ ನಾಮ್ಯಾಃ ಜನ್ಮ ನಕ್ಷತ್ರೆ ಜನ್ಮರಾಶೌ ಜಾತಾಯಾಃ ಕ್ಷೇಮ ಸ್ಥೈರ್ಯಾಯುರಾರೋಗ್ಯಾನಂದೈಶ್ವರ್ಯಾಭಿವೃದ್ಧ್ಯರ್ಥೇ ಯಜಮಾನಸ್ಯ ದೇವೇಂದ್ರ ನಾಮಧೇಯಸ್ಯ ರಾಶಿ ನಕ್ಷತ್ರ ಅಂತ ಗೊತ್ತಿತ್ತಾ ಜನ್ಮ ವಿಶೇಷತಃ ಸಹ ಕುಟುಂಬಕಾನಾಂ ಸಭ್ರಾತೃಕಾನಾಂ ಕ್ಷೇಮ ಸ್ಥೈರ್ಯಾಯುರಾರೋಗ್ಯಾನಂದೈಶ್ವರ್ಯಾಭಿವೃದ್ಧ್ಯರ್ಥೇ ಗುಂಡು ನಾಮಧೇಯಸ್ಯ ಸಹ ಕುಟುಂಬಕಾನಾಂ ಸಭ್ರಾತೃಕಾನಾಂ ಪ್ರಾರ್ಥನೆ ಮಾಡಿಕೊಳ್ಳಿ.
ದೇವೇಂದ್ರ ದೇವೇಂದ್ರ ಕುಟುಂಬದ ಗುಂಡು ಕುಟುಂಬ.
ಸಕಲ ಕ್ಷೇಮ ಸ್ಥೈರ್ಯಾಯುರಾರೋಗ್ಯಾನಂದೈಶ್ವರ್ಯಾಭಿವೃದ್ಧ್ಯರ್ಥೆ ಧರ್ಮ ಅರ್ಥ ಕಾಮ ಮೋಕ್ಷ ಚತುರ್ವಿಧ ಪುಣ್ಯ ಪುರುಷಾರ್ಥ ಸಿದ್ಧ್ಯರ್ಥೆ ಯೇ ಯೇ ಗ್ರಹಾಃ ಅರಿಷ್ಟಸ್ಥಾನೇಷು ಸ್ಥಿತಾಃ ತೇಷಾಂ ಗ್ರಹಾಣಾಂ ಶುಭ ಏಕಾದಶ ಸ್ಥಾನ ಫಲಾವಾಪ್ತ್ಯರ್ಥೆ ಯೇ ಯೇ ಗ್ರಹಾಃ ಶುಭಸ್ಥಾನೇಷು ಸ್ಥಿತಾಃ ತೇಷಾಂ ಗ್ರಹಾಣಾಂ ಶುಭಾತಿಶಯ ಫಲಾವಾಪ್ತ್ಯರ್ಥೆ ಧರ್ಮ ಅರ್ಥ ಕಾಮ ಮೋಕ್ಷ ಚತುರ್ವಿಧ ಪುಣ್ಯ ಪುರುಷಾರ್ಥ ಸಿದ್ಧ್ಯರ್ಥೆ ವಿಶೇಷತಃ ಯಜಮಾನಸ್ಯ ಮನಸ್ಸಂಕಲ್ಪ ಸಿದ್ಧಿ ಸಹಿತ ಮಹಾಗಣಪತಿ ಸಂಪೂರ್ಣ ಅನುಗ್ರಹ ಪ್ರಾಪ್ತಿ ಉದ್ದೇಶ್ಯ ಸಂಧ್ಯಾ ಸಮಯ ರಾತ್ರಿ ಸಮಯ ಮಹಾಗಣಪತಿ ಸನ್ನಿಧಾನೆ ಶ್ರಾವಣ ಮಾಸ ಪ್ರಯುಕ್ತ ವಿಶೇಷ ಪೂಜಾಂ ಬ್ರಾಹ್ಮಣ ಮುಖೇನ ಕರ್ಮ ಕರಿಷ್ಯೆ. ನೀರ್ ಹಾಕಿ ಅಲ್ಲೇ ತಟ್ಟಿಗೆ ಬಿಡಿ ಅಕ್ಕ. ಕರ್ಮ ಕರಿಷ್ಯೆ. ಹಂಗೆ ಗಣಪತಿ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ನಿಂತ್ಕೊಂಡಿರಿ.
ಹಾರ್ಕೊಂಡು ನಿನ್ನೆ ನಿನ್ನೆ ಹಿಂಡುಗಟ್ಟು ನೀರು ಹಿಂಡುಗಟ್ಟು ನೀರು ಸುಮಾರು ಇತ್ತು, ಹೋದ ವರ್ಷ. ಸಣ್ಣ ಸಣ್ಣದಾರ ಕಾಣಾಗಿ ಅದ್ರೊಟ್ಟಿಗೆ ದೊಡ್ಡದು ಇಷ್ಟ.
ಕಂಬಳಗಾತು.
ಸಣ್ಣದು ಹೇಳಿದ್ರೆ ಕಾಣ್ತಿಲ್ಲ.
ಇಟ್ಟಿದ್ದು.
ವಿಘ್ನನಾಶಿನೇ ಶಿವಸುತಾಯ ಶ್ರೀವರದಮೂರ್ತಯೇ ನಮಃ. ಮಂಗಳನೀರಾಜನಾನಿ ದರ್ಶಯಾಮಿ. ಮಂತ್ರಪುಷ್ಪಂ ಸಮರ್ಪಯಾಮಿ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಪ್ರಸನ್ನಾರ್ಘ್ಯಂ ಸಮರ್ಪಯಾಮಿ. ಮಂತ್ರಾಕ್ಷತೆ ಕೊಡ್ತೀಯಾ? ಕಾಮೇಶ್ವರೋ ವೈ ಶ್ರವಣೋ ದದಾತು. ಕುಬೇರಾಯ ವೈ ಶ್ರವಣಾಯ ಮಹಾರಾಜಾಯ ನಮಃ. ಪರ್ಯಾಪ್ತ್ಯಾನಂತರಾಯಾಯ ಸರ್ವಸ್ತೋಮೋತಿರಾಷ್ಟ್ರಮುತ್ತಮಮಹರ್ಭವತಿ. ಸರ್ವಸ್ಯಾಪ್ತ್ಯೈ ಸರ್ವಸ್ಯ ಯಿತ್ಯೈ ಸರ್ವಮೇವ ತೇನ ಆಪ್ನೋತಿ ಸರ್ವಂ ಜಯತಿ. ಯೋ ವೇದಾದೌ ಸ್ವರಃ ಪ್ರೋಕ್ತೋ ವೇದಾಂತೆ ಚ ಪ್ರತಿಷ್ಠಿತಃ ತಸ್ಯ ಪ್ರಕೃತಿರೇನಸ್ಯ ಯಃ ಪರಃ ಸ ಗಣನಾಯಕ. ಸಾಂಗಾಯ ಸಾಯುಧಾಯ ಸವಾಹನಾಯ ಸಪರಿವಾರಾಯ ಮನ್ಮಹಾಗಣಾಧಿಪತಯೇ ನಮಃ. ಮಂತ್ರೈಃ ಪುಷ್ಪಾಂಜಲಿಂ ಸಮರ್ಪಯಾಮಿ. ಪ್ರಾರ್ಥನೆ ಮಾಡಿಕೊಳ್ಳುವಂಥದ್ದು ಮಹಾಗಣಪತಿಯಲ್ಲಿ ರಾತ್ರಿ ಕಾಲದಲ್ಲಿ, ಸಂಧ್ಯಾ ಸಮಯದಿಂದ ರಾತ್ರಿ ಕಾಲದವರೆಗೆ ಮಹಾಗಣಪತಿಯ ಸನ್ನಿಧಾನದಲ್ಲಿ ಶ್ರಾವಣ ವಿಶೇಷವಾಗಿ ಸೋಣೆ ಆರತಿ ಸೇವೆಯನ್ನ ದೇವರಿಗೆ ಅರ್ಪಣೆ ಮಾಡಿದ್ದೇವೆ. ಪ್ರಾರ್ಥನೆ ಮಾಡಿಕೊಳ್ಳುವಂಥದ್ದು, ಮನಸ್ಸಲ್ಲಿರುವಂತಹ ಯಾವೆಲ್ಲ ಇಷ್ಟಾರ್ಥಗಳು ಅಂತ ಎಲ್ಲವನ್ನ ಆ ದೇವರು ಪರಿಪೂರ್ಣ ಮಾಡಿಕೊಡಬೇಕು ಅಂತ ಕೊಟ್ಟಂತಹ ಯತ್ಕಿಂಚಿತ್ ಸೇವೆಯನ್ನ ಸ್ವೀಕಾರ ಮಾಡಿಕೊಂಡು ಆ ದೇವರ ಅನುಗ್ರಹದಿಂದ ಮಾಡುವಂತಹ ಉದ್ಯೋಗ, ಅದೇ ರೀತಿ ಮಕ್ಕಳ ಶಿಕ್ಷಣ, ವ್ಯವಹಾರ ಕ್ಷೇತ್ರ, ಹಾಗೆಯೇ ಮನೆಯಲ್ಲಿಯೂ ಕೂಡ ಸುಖ ಶಾಂತಿ ನೆಮ್ಮದಿ ಎಲ್ಲವನ್ನ ವೃದ್ಧಿ ಮಾಡಿಕೊಟ್ಟು ಸದಾಕಾಲ ಆ ಮಹಾಗಣಪತಿ ದೇವರು ನಮಗೂ ನಮ್ಮ ಕುಟುಂಬಕ್ಕೂ ಹೋದಲ್ಲಿ ಬಂದಲ್ಲಿ ರಕ್ಷಣೆಯಾಗಿ ನಿಂತು ವಿಶೇಷವಾದಂತಹ ಅನುಗ್ರಹವನ್ನ ಮನೆತನಕ್ಕೆ ಕೊಡಬೇಕು ಅಂತ ಪ್ರಾರ್ಥನೆ. ಅದೇ ರೀತಿ ಆರ್ಥಿಕ ರೀತಿಯ ಹಣಕಾಸಿನ ತೊಂದರೆ, ಹಾಗೆ ಅನಾರೋಗ್ಯ, ಆರೋಗ್ಯದಲ್ಲಿ ಇರುವಂತಹ ಸಮಸ್ಯೆಗಳಿರಬಹುದು, ಹಾಗೆ ಶತ್ರುಬಾಧಾದಿ ಗ್ರಹಚಾರ ಪೀಡಾದಿ ಸಮಸ್ತ ಬಾಧೆಗಳನ್ನು ಗಣಪತಿ ದೇವರು ಪರಿಪೂರ್ಣವಾಗಿ ನಿವಾರಣೆ ಮಾಡಿಕೊಡಬೇಕು ಅಂತ. ಹಾಗೆ ವಿಘ್ನಕರ್ತ ವಿಘ್ನಹರ್ತ ಮಹಾಗಣಪತಿ ದೇವರು ಜೀವನದಲ್ಲಿ ಬರುವಂತಹ ವಿಘ್ನಗಳು, ಸಂಕಷ್ಟಗಳು, ದುಃಖ ಶೋಕಾದಿ ಶಮನಂ ಅಂತ ದುಃಖ ಶೋಕಾದಿಗಳು ಎಲ್ಲವನ್ನ ನಿಗ್ರಹ ಮಾಡಿ ಪರಿಪೂರ್ಣವಾದಂತಹ ಅನುಗ್ರಹವನ್ನು ಕೊಟ್ಟು ಸದಾಕಾಲ ಜೊತೆಯಲ್ಲಿದ್ದು ಅನುಗ್ರಹ ಮಾಡಬೇಕು ಅಂತ ಪ್ರಾರ್ಥನೆ. ವಿಶೇಷವಾಗಿ ಕೊಟ್ಟಂತಹ ಒಂದು ಶ್ರದ್ಧಾ ಭಕ್ತಿಯಿಂದ ಒಳ್ಳೆ ರೀತಿಯಲ್ಲಿ ಕೊಟ್ಟಂತಹ ಸೇವೆಯನ್ನು ಸ್ವೀಕಾರ ಮಾಡಿ ಮಕ್ಕಳಿಗೂ ಹಾಗೂ ಮನೆಯಲ್ಲಿರುವಂತಹ ಎಲ್ಲರಿಗೂ ಕೂಡ ಅನುಗ್ರಹವನ್ನು ಮಾಡಲಿ ಅಂತ ಪ್ರಾರ್ಥನೆ ಮಾಡಿಕೊಂಡು ಒಂದು ಮಂತ್ರಾಕ್ಷತೆಯನ್ನ ಇದರಲ್ಲಿ ಹಾಕಿ ಹಾಗೆ ಒಂದು ಸುತ್ತಿಗೆ ನಮಸ್ಕಾರ ಮಾಡುವಂಥದ್ದು. ಓಂ ಮಂತ್ರೈಃ ಪೂಜಯಾಮಿ ಗಣಪತಯೇ ನಮಃ. ಅಗಜಾನನ ಪದ್ಮಾರ್ಕಂ ಗಜಾನನ ಮಹರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಮುಪಾಸ್ಮಹೇ. ಮಹಾಗಣಪತಯೇ ನಮಃ. ಮಂತ್ರೈಃ ಪುಷ್ಪಾಂಜಲಿ.
ಕಾಲು ನೆಟ್ಟದು ಕೈ ಬೀಸೋದು.